ಈ ಮೈಕ್ರೋ ಫೈನಾನ್ಸ್ ಹೆಸರಿನಲ್ಲಿ ಇವತ್ತು ಬಹಳ ಕಡುಬಡವರು, ಶ್ರಮಿಕ ವರ್ಗದವರು, ಈಗಾಗಲೇ ಮಾಧ್ಯಮದಲ್ಲಿ ಕೂಡ ನಿರಂತರವಾಗಿ ವರದಿ ಆಗ್ತಾ ಇದೆ. ಅಸಂಘಟಿತ ವಲಯಗಳನ್ನು ಗುರಿಯನ್ನಾಗಿಸಿಕೊಂಡು ಇವತ್ತು ಈ ಮೈಕ್ರೋ ಫೈನಾನ್ಸ್ ಹೆಸರಿನಲ್ಲಿ ಒಂದು ದೊಡ್ಡ ಮಾಫಿಯಾ ಕೆಲಸ ಮಾಡ್ತಾ ಇದೆ. ಇದರ ವಿರುದ್ಧ ನಾವೊಂದು ರಾಜಕೀಯ ಪಕ್ಷದ ಕಾರ್ಯಕರ್ತರಾಗಿ ಆ ಜನರ ಪರವಾಗಿ ಸ್ಪಂದಿಸಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಈ ಮಾಧ್ಯಮಗೋಷ್ಠಿಯನ್ನು ನಮ್ಮ ಅಧ್ಯಕ್ಷರ ಒಂದು ಆದೇಶವನ್ನು ಪಡೆದು ಇವತ್ತು ಇಲ್ಲಿ ಕರೆದಿದ್ದೇವೆ. ತಮಗೆಲ್ಲ ಗೊತ್ತಿದೆ, ಇವತ್ತು ರಾಷ್ಟ್ರೀಕೃತ ಬ್ಯಾಂಕ್ಗಳಿದ್ದಾವೆ, ಸಹಕಾರಿ ಬ್ಯಾಂಕ್ಗಳಿದ್ದಾವೆ. ಇದೆಲ್ಲದರ ನಡುವೆ ಈ ನಾಯಿ ಕೊಡೆಗಳ ರೀತಿಯಲ್ಲಿ ಈ ಮೈಕ್ರೋ ಫೈನಾನ್ಸ್ಗಳು, ಅದರಲ್ಲೂ ಗ್ರಾಮೀಣ ಪ್ರದೇಶದ ಜನರನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಉಟ್ಕೊಂಡಿದ್ದಾವೆ. ಯಾವ ನಿಯಮದಲ್ಲಿ ಕೂಡ ನೇರವಾಗಿ ಮನೆಗಳಿಗೆ ಒತ್ತಿಲ್ಲದೆ ಹೊತ್ತಿನಲ್ಲಿ ಹೋಗಿ ಅವರಿಗೆ ಧಮಕಿ ಹಾಕೋದು, ಬೆದರಿಕೆ ಹಾಕೋದು, ಇದರಿಂದ ಭಯಭೀತರಾಗಿರ್ತಕ್ಕಂಥ ಜನ ಊರುಗಳನ್ನು ಬಿಟ್ಟು ಹೊರಟಿದ್ದಾರೆ. ನಿನ್ನೆ ಕೂಡ ಸ್ವತಃ ಮುಖ್ಯಮಂತ್ರಿಗಳ ಕ್ಷೇತ್ರದಲ್ಲೇ ಇದು ನಡೆದಿರ್ತಕ್ಕಂಥದ್ದು ಅತ್ಯಂತ ದೌರ್ಭಾಗ್ಯದ ಸಂಗತಿ. ಆ ದೃಷ್ಟಿಯಿಂದ ಇವತ್ತು ಸರ್ಕಾರ ಈ ವಿಚಾರವನ್ನು ಅತ್ಯಂತ ಗಂಭೀರವಾಗಿ ಪರಿಗಣಿಸಬೇಕು. ಯಾಕೆ ಅಂತ ಹೇಳಿದ್ರೆ, ನಾವು ರೈತರ ಆತ್ಮಹತ್ಯೆಗಳ ಪರಿಹಾರ ನಾವು ಸೀರಿಯಸ್ ಆಗಿ ಅದ್ರ ಪರವಾಗಿ ಹೋರಾಟ ಮಾಡ್ತೇವೆ. ಆದರೆ ಇವತ್ತು ಸಣ್ಣ ಆದಾಯವನ್ನು ನಂಬಿಕೊಂಡು ಜೀವನ ಮಾಡ್ತಾ ಇರುವಂಥ ಜನರನ್ನ ಬಹಳ ಸುಲಭವಾಗಿ ನಿಮಗೆ ಸಾಲ ಕೊಡ್ತೀವಿ ಅಂತ ದೃಷ್ಟಿಯಲ್ಲಿ ಇಟ್ಕೊಂಡು 20ರಿಂದ 25% ಯಾವ ಮೀಟ್ರ್ ಬಡ್ಡಿಗಿಂತ ಕಡಿಮೆ ಇಲ್ಲ ಇದು. ಅದ್ರ ಜೊತೆಗೆ 1% ಇನ್ಸೂರೆನ್ಸ್ಗೆ ಅಂತ ಇಟ್ಕೋತಾರೆ. ಇನ್ಸೂರೆನ್ಸ್ಗೆ ಅಂತ ಯಾಕೆ ಇಟ್ಕೊಳ್ಳೋದಂದ್ರೆ, ಒಂದ್ ವೇಳೆ ಲೋನ್ ಕಟ್ಟದೇ ಇದ್ರೆ ಇನ್ಸೂರೆನ್ಸ್ ಇಂದ ರಿಕವರಿ ಆಗುತ್ತೆ ಅವ್ರಿಗೆ. ಅದ್ರ ಜೊತೆಗೆ ಪ್ರೋಸೆಸಿಂಗ್ ಫೀಸ್ ಬೇರೆ. ಇವೆಲ್ಲ ಇಟ್ಕೊಂಡ್ಬಿಟ್ರೆ 27% ಹೆಚ್ಚು ಕಡಿಮೆ. ಒಂದು ಕಂತು ಕಟ್ಟದೆ ಹೋದ್ರೆ ಅದಕ್ಕೊಂದಷ್ಟು ಎಕ್ಸ್ಟ್ರಾ ಚಾರ್ಜ್ಗಳನ್ನ ಹಾಕಿ ಕೊನೆಗೆ ಅವರು ಸಾಲನೇ ತೀರ್ಸಕ್ಕಾಗಬಾರ್ದು. ಇದರದ ಮೇಲೆ ಸರ್ಕಾರದ ವ್ಯವಸ್ಥೆಯಲ್ಲಿ ನಿಯಂತ್ರಣ ಇಲ್ಲ, ಸ್ಥಳೀಯ ಆಡಳಿತದ ನಿಯಂತ್ರಣ ಇಲ್ಲ.
ಮತ್ತೆ ಇಂಥ ಪ್ರಕರಣಗಳಲ್ಲಿ ಪೊಲೀಸರು ಕೂಡ ದೂರುಗಳನ್ನು ಗಂಭೀರವಾಗಿ ತೆಗೆದುಕೊಳ್ತಾ ಇಲ್ಲ. ಆ ದೃಷ್ಟಿಯಿಂದ ಇವತ್ತು ನೇರ ನೇರ ಮೈಕ್ರೋ ಫೈನಾನ್ಸ್ ಹೆಸರಿನಲ್ಲಿ ಜನರ ಬದುಕಿನ ಹಕ್ಕನ್ನ ಮತ್ತೆ ನೇರವಾಗಿ ದರೋಡೆ ಮಾಡಿ ದೌರ್ಜನ್ಯ ಮಾಡೋ ರೀತಿಯಲ್ಲಿ ನಡೀತಾ ಇರೋದನ್ನ ಈ ಕೂಡಲೇ ಸರ್ಕಾರ ಮಾನವೀಯ ಅಂತಃಕರಣವನ್ನು ಇಟ್ಟುಕೊಂಡು ಜನರ ಹಕ್ಕನ್ನ ರಕ್ಷಣೆ ಮಾಡೋ ನಿಟ್ಟಿನಲ್ಲಿ ಇವತ್ತು ಕ್ರಮಕ್ಕೆ ಮುಂದಾಗಬೇಕಂತೇಳಿ ನಾನು ಕೆಲವು ಸಜೆಷನ್ಸ್ ಕೂಡ ಕೊಡ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ, ಈ RBIನ ಅನೇಕ ರೂಲ್ಸ್ಗಳಿದೆ. ಆ ರೂಲ್ಸ್ಗಳನ್ನೆಲ್ಲ ಇವರು ವೈಲೇಟ್ ಮಾಡಿರ್ತಾರೆ. ಆ ರೂಲ್ಸ್ಗಳನ್ನು ವೈಲೇಟ್ ಮಾಡಿ ವಿಪರೀತ ಬಡ್ಡಿ ವಿಧಿಸಿ ಇವತ್ತು ಈ ಜನಗಳ ಒಂದು ಬದುಕನ್ನು ಮಾಡಿ ಇವತ್ತು ಹಳ್ಳಿಗಾಡು ಪ್ರದೇಶದಲ್ಲಿ ಮಕ್ಕಳನ್ನ ಬೀದಿಗೆ ಬಿಟ್ಟು ಮನೆಗಳಿಗೆ ಬೀಗ ಹಾಕೊಂಡು ಹೋಗಿದ್ದಾರೆ. ಎಷ್ಟೋ ಜನ ಆತ್ಮಹತ್ಯೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಈ ಕೂಡಲೇ ಜಿಲ್ಲಾಡಳಿತ, ಮೈಸೂರು ಜಿಲ್ಲೆ ಮತ್ತು ಇಡೀ ರಾಜ್ಯಗಳಲ್ಲಿ ಜಿಲ್ಲಾಡಳಿತ ಇದನ್ನು ವಿಶೇಷ ಪ್ರಕರಣ ಅಂತ ತಗೊಳ್ಬೇಕು. ಗೃಹ ಇಲಾಖೆ, ಹಣಕಾಸು ಇಲಾಖೆ, ಕಾನೂನು ಇಲಾಖೆ ಅತ್ಯಂತ ಗಂಭೀರವಾಗಿ ಇದರ ಮೇಲೆ ಗಮನ ಹರಿಸಬೇಕು ಅಂತ ಕೂಡ ನಾನು ಒತ್ತಾಯ ಮಾಡ್ತಾ, ಯಾಕೆಂದ್ರೆ ಮುಖ್ಯಮಂತ್ರಿಗಳ ಇದ್ರ ಮೇಲೆ ನಡೆದಿದೆ. ಆ ದೃಷ್ಟಿಯಿಂದ ನಾನು ಇಲ್ಲಿ ಕೆಲವು ಸಜೆಷನ್ಸ್ ಕೂಡ ಕೊಟ್ಟಿದ್ದೀನಿ. ಇವತ್ತು ಯಾವ್ಯಾವ ರೀತಿ ಇವತ್ತು ಮಾಡ್ತಿದ್ದಾರೆ, ಫೋನ್ಗಳ ಮೂಲಕ ನಿರಂತರವಾಗಿ ಕಿರುಕುಳ ಕೊಡ್ತಾರೆ. ಅದಾದ್ಮೇಲೆ ಮನೆಗಳ ಹತ್ರ ಹೋಗ್ತಾರೆ. ಮನೆಗಳ ಹತ್ರ ಕೂಡ ಹೋಗೋರು ಯಾರು, ಅವ್ರ ಹಿನ್ನೆಲೆ ಏನು ಅನ್ನೋದನ್ನು ಕೂಡ ಇರೋದಿಲ್ಲ, ಒತ್ತು ಗೊತ್ತು ಇರೋದಿಲ್ಲ. ಈ ದೃಷ್ಟಿಯಿಂದ ಇವತ್ತು ಭಯಭೀತರಾಗಿರ್ತಕ್ಕಂಥ ಜನ ಇಂಥ ಒಂದು ವ್ಯೂಹಕ್ಕೆ ಸಿಲುಕಿ, ಅದರಲ್ಲೂ ಕೂಡ ಬಡವರು, ಕೃಷಿಕರು, ಕಾರ್ಮಿಕರು, ಶ್ರಮಿಕರು, ಸಣ್ಣ ಹಿಡುವಳಿದಾರ ರೈತರು ಇವತ್ತು ಈ ವ್ಯೂಹದಲ್ಲಿ ಬಹಳ ಕಷ್ಟಪಡ್ತಾ ಇದ್ದಾರೆ. ಕೆಲವು ಪ್ರಕರಣಗಳು ಮಾತ್ರ ಇವತ್ತು ಬೀದಿಗೆ ಬಂದಿದೆ. ಮಾನಕ್ಕೆ ಎದುರದಂಥ ಜನ ಆಸ್ತಿಯನ್ನು ಕೂಡ ಮಾರ್ಕೊಂಡು ಈ ಮೈಕ್ರೋ ಫೈನಾನ್ಸ್ನ ದಾಹಕ್ಕೆ ಬಲಿಯಾಗಿದ್ದಾರೆ. ಆಸ್ತಿ ಪಾಸ್ತಿಗಳನ್ನ ಕಳ್ಕೊಳ್ತಾ ಇದ್ದಾರೆ, ಮಾನ ಪ್ರಾಣಕ್ಕೋಸ್ಕರ ಎದುರ್ತಾ ಇದ್ದಾರೆ. ಸರ್ಕಾರ ಈ ಕೂಡಲೇ ಮಾನವ ಹಕ್ಕನ್ನ, RBI ನಿಯಮವನ್ನ ಉಲ್ಲಂಘನೆ ಮಾಡ್ತಾ ಇರ್ತಕ್ಕಂಥ ಇಂಥ ಮೈಕ್ರೋ ಫೈನಾನ್ಸ್ ವ್ಯವಸ್ಥೆ ಜಾಲದ ವಿರುದ್ಧ ಒಂದು ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಪೊಲೀಸು, ನಾಗರಿಕರು ಮತ್ತು ವಕೀಲರನ್ನು ಒಳಗೊಂಡಂತ ಒಂದು ಸಮಿತಿಯನ್ನ ಈ ಕೂಡಲೇ ರಚನೆ ಮಾಡಬೇಕು. ಇಂಥ ಪ್ರಕರಣಗಳಲ್ಲಿ ಮನೆಗಳಿಗೆ ಬಂದು ಎದುರಿಸುವವರ ವಿರುದ್ಧ ಗೂಂಡಾ ಕಾಯ್ದೆ ಅನ್ವಯ ಇವತ್ತು ದೂರನ್ನು ದಾಖಲು ಮಾಡ್ಕೊಳ್ಬೇಕು ಅಂತ ಕೂಡ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ಇಲ್ಲದೆ ಹೋದ್ರೆ ಸಾಧ್ಯವೇ ಇಲ್ಲ. ಪೊಲೀಸರು ರಕ್ಷಣೆ ಕೊಡದೆ ಹೋದ್ರೆ, ಸರ್ಕಾರ ರಕ್ಷಣೆ ಕೊಡದೆ ಹೋದ್ರೆ, ಗೊತ್ತೋ ಗೊತ್ತಿಲ್ಲದೇನೋ ಈ ಜಾಲಕ್ಕೆ ಸಿಲುಕಿರುವಂತ ಕುಟುಂಬಗಳ ಸ್ಥಿತಿ ಅತ್ಯಂತ ದಯನೀಯ ಪರಿಸ್ಥಿತಿಯಲ್ಲಿದೆ. ಅವರಿಗೆ ದನಿಯಾಗಿ ಇವತ್ತು ನಾನು ಈ ಮಾಧ್ಯಮ ಗೋಷ್ಠಿಯನ್ನು ನಾವು ಇವತ್ತು ಕರೆದಿದ್ದೇವೆ. ಇವತ್ತು ಸಾಲ ನೀಡೋದು ತಪ್ಪಲ್ಲ, ಆದರೆ ಅದನ್ನು ಗುಂಡಾಗಿರಿ ರೀತಿಯಲ್ಲಿ ವಸೂಲಿ ಮಾಡ್ತಕ್ಕಂಥದ್ದು, ಅದಕ್ಕೆ ನಿಯಮಗಳನ್ನು, ಮತ್ತೆ ಏನಾಗುತ್ತೆ ಈ ಸಂದರ್ಭದಲ್ಲಿ ಕೆಲವರಿಗೆ ಕಾನೂನು ತಿಳುವಳಿಕೆ ಇರಲ್ಲ, ಕೋರ್ಟ್ಗಳಿಗೆ ಹೋಗಿರಲ್ಲ, ಎಕ್ಸ್ ಪಾರ್ಟಿ ಡಿಸಿಷನ್ಗಳನ್ನ ತಗೊಬಂದು ಮನೆ ಜಪ್ತಿ ಮಾಡ್ತಿದ್ದಾರೆ. ಇಂಥದ್ದು ಕೂಡ ಆಗಿರುವಂಥ ಪ್ರಕರಣಗಳಿಂದ ಇವತ್ತು ಜನ ತತ್ತರಿಸಿದ್ದಾರೆ. ಈ ಕೂಡಲೇ ಮೈಕ್ರೋ ಫೈನಾನ್ಸ್ ಹಾವಳಿಯನ್ನ ತಡೆಯುವುದಕ್ಕೆ ಸರ್ಕಾರ ಕಾನೂನಿನಲ್ಲಿ ಇರುವ ಎಲ್ಲ ಕ್ರಮಗಳನ್ನು ತೆಗೆದುಕೊಳ್ಳಬೇಕು. ಮೈಕ್ರೋ ಫೈನಾನ್ಸ್ ಸಾಲವನ್ನು ಪಡೆದು ಭಯಭೀತರಾಗಿರ್ತಕ್ಕಂಥ ಜನಕ್ಕೆ ಅಭಯ ನೀಡೋ ರೀತಿಯಲ್ಲಿ ಈ ಕೂಡಲೇ ಅವರ ನಿವೇದನೆಗಳನ್ನು ಕೇಳಲಿಕ್ಕೆ ಒಂದು ಸಮಿತಿಯನ್ನ ತಾಲೂಕು ಮತ್ತು ಜಿಲ್ಲಾ ಮಟ್ಟದಲ್ಲಿ ರಚನೆ ಮಾಡಿ ಆ ಮೂಲಕ ಅವರಿಗೆ ರಕ್ಷಣೆಯನ್ನು ಕೊಡಬೇಕು ಮತ್ತು ಉಚಿತ ಕಾನೂನಿನ ನೆರವು ಕೊಡಬೇಕು, ಕಾನೂನಿನ ಅರಿವು ತಿಳಿಸಬೇಕು. ಮತ್ತೆ ಮೈಕ್ರೋ ಫೈನಾನ್ಸಲ್ಲಿ ಲೋನ್ ಪಡೆಯಲಿಕ್ಕೆ ಇರ್ತಕ್ಕಂಥ ನಿಯಮ, ವಿಧಿಸ್ತಕ್ಕಂಥ ಗರಿಷ್ಠ ಬಡ್ಡಿ ಎಷ್ಟು, ಮತ್ತೆ ಇತರ ಚಾರ್ಜ್ಗಳನ್ನ ನಿಯಮ ಪರವಾಗಿ ಆಗ್ತಿದಾರ ಇಲ್ಲ ಅಂತಕ್ಕಂಥದ್ದನ್ನು ಕೂಡ ವ್ಯಾಪಕವಾಗಿ ವಿವಿಧ ಇಲಾಖೆಗಳ ಮೂಲಕ ಇವತ್ತು ಪ್ರಚಾರ ಮಾಡುವಂಥ ಕರ್ತವ್ಯ ಸರ್ಕಾರದ ಆಗಿದೆ ಅಂತಕ್ಕಂಥದ್ದನ್ನು ಹೇಳಿ ಇವತ್ತು ಈ ಜನರೊಂದಿಗೆ ನಾವಿದ್ದೇವೆ. ಇಂಥ ಹಾವಳಿಯನ್ನು ಮುಂದುವರಿಸಿದ್ರೆ ನಾವು ಈ ಸರ್ಕಾರದ ವಿರುದ್ಧ, ಯಾಕೆಂದ್ರೆ ಸರ್ಕಾರ ಗಂಭೀರವಾಗಿ ತೆಗೆದುಕೊಳ್ಬೇಕಂತ, ಇದರಲ್ಲಿ ಏನು ಸರ್ಕಾರ ತಪ್ಪು ಮಾಡ್ತಿದೆ ಅಂತ ನಾವೇನು ಹೇಳ್ತಾ ಇಲ್ಲ. ಆದ್ರೆ ಸರ್ಕಾರ ಇಷ್ಟೊಂದು ಪ್ರಕರಣಗಳು ಬರ್ತಾ ಇದ್ರು ಕೂಡ ಮೌನವಾಗಿ ಜಾಣ ಕಿವುಡನ್ನ ಪ್ರದರ್ಶನ ಮಾಡ್ತಾ ಇದೆ. ಅದು ಆಗಬಾರದು ಅನ್ನೋ ಒಂದು ದೃಷ್ಟಿಯಿಂದ ಇವತ್ತು ಜನರ ದನಿಯಾಗಿ, ಜನರ ಪರವಾಗಿ, ನೊಂದವರ ಪರವಾಗಿ ಮಾಧ್ಯಮಗೋಷ್ಠಿಯ ಮೂಲಕ ಜಿಲ್ಲಾಡಳಿತ ಮತ್ತು ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಾವು ಒತ್ತಾಯಪೂರ್ವಕವಾದ ಮನವಿ ಮಾಡ್ತಾ ಇದ್ದೀವಿ. ಎಷ್ಟು ಫೈನಾನ್ಸ್ಗಳು ಇವತ್ತು ಕೆಲಸ ಮಾಡ್ತಾ ಇದ್ದಾವೆ, ಇವತ್ತು ನಾನ್ ಬ್ಯಾಂಕಿಂಗಲ್ಲಿ ಯಾರ್ಯಾರು ಕೆಲಸ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ಕೂಡ ವಿವರವನ್ನು ನಾನು ಕೊಟ್ಟಿದ್ದೇನೆ. ಇದರ ಜೊತೆಗೆ ಇವತ್ತು ರಾಜ್ಯದಲ್ಲಿ ಕನಿಷ್ಠ 15 ಮೈಕ್ರೋ ಫೈನಾನ್ಸ್ಗಳು ಕೆಲಸ ಮಾಡ್ತಾ ಇದ್ದಾವೆ. ನೋಡಿ, ಇದಕ್ಕೆ ಎಷ್ಟೋ ರಾಜ್ಯಗಳು ಇವ್ರನ್ನ ಒಳಗಡೆನೆ ಬಿಟ್ಕೊಂಡಿಲ್ಲ. ಆಂಧ್ರ ಪ್ರದೇಶದಲ್ಲಿ ಇರ್ತಕ್ಕಂಥದ್ದು ಬರೀ ಒಂದೇ ಒಂದು, ಕರ್ನಾಟಕದಲ್ಲಿ 15 ಇದೆ, ತಮಿಳುನಾಡಲ್ಲಿ, ಮಧ್ಯಪ್ರದೇಶದಲ್ಲಿ, ತಮಿಳುನಾಡಲ್ಲಿ 36 ಇಂಥ ಫೈನಾನ್ಸ್ಗಳಿದ್ದಾವೆ. ಆದರೆ ದಕ್ಷಿಣದಲ್ಲಿ ಇವತ್ತು ಕರ್ನಾಟಕದಲ್ಲಿ 15 ಸಂಸ್ಥೆಗಳು ಇವತ್ತು ತಮ್ಮ ಜಾಲವನ್ನು ವ್ಯಾಪಕವಾಗಿ ವ್ಯಾಪಿಸಿ ಇವತ್ತು ಸಾವಿರಾರು ಬ್ರಾಂಚ್ಗಳನ್ನು ತೆರೆದು ನಿರುದ್ಯೋಗಿಗಳು ಯಾರು ಉದ್ಯೋಗಗಳು ಸಿಗದೆ ಪರದಾಡ್ತಿರ್ತಾರೋ ಅಂಥವ್ರನ್ನ ಗುರಿಯನ್ನಾಗಿಟ್ಟುಕೊಂಡು ಅವರನ್ನು ಈ ವಸೂಲಿ ಗಿರಿಗೆ ನಿಲ್ಲಿಸಿ ಅವರಿಗೆ ಟ್ರೈನಪ್ ಕೊಟ್ಟು ಇವತ್ತು ಜನರ ಬದುಕಿನೊಂದಿಗೆ ಚೆಲ್ಲಾಟ ಆಡ್ತಾ ಇದ್ದಾರೆ. ಈ ಕೂಡಲೇ ಸರ್ಕಾರ ಇದನ್ನು ಕಡಿವಾಣ ಹಾಕ್ಬೇಕಂತೇಳಿ ನಾನು ಈ ಮೂಲಕ ಒತ್ತಾಯ ಮಾಡಲಿಕ್ಕೆ ತಮ್ಮ ಮಾಧ್ಯಮ ಗೋಷ್ಠಿಯನ್ನು ಕರೆದೆ. ಯಾರ್ಯಾರು ಇದರಿಂದ ಕಿರುಕುಳ ಅನುಭವಿಸ್ತಾ ಇದ್ದಾರೋ ಅವರೆಲ್ಲರಿಗೂ ರಕ್ಷಣೆ ಸಿಗಬೇಕಂತ. ನಾನು ಅಲ್ಲಿ ಕೊಟ್ಟಿರ್ತಕ್ಕಂಥ ಯಾವುದೇ ಸಂಸ್ಥೆಯ ಮೇಲೆ ನಿರ್ದಿಷ್ಟವಾಗಿ ಆರೋಪ ಮಾಡ್ತಾ ಇಲ್ಲ. ಎಷ್ಟು ಮೈಕ್ರೋ ಫೈನಾನ್ಸಲ್ಲಿದೆ, ನಾನ್ ಬ್ಯಾಂಕಿಂಗ್ ಸೆಕ್ಟ್ರಲ್ಲಿದೆ ಅಂತ ಮಾಹಿತಿಯನ್ನು ನಿಮಗೆ ಕೊಡ್ತಾ ಇದ್ದೀನಿ. ಎಷ್ಟು ಸಂಸ್ಥೆಗಳ ಕೆಲಸ ಮಾಡ್ತಾ ಇದ್ದೀವಿ ಅನ್ನೋ ಅರಿವನ್ನು ಕೊಡ್ತಾ ಇದ್ದೀನಿ. ಮೈಕ್ರೋ ಫೈನಾನ್ಸ್ ಅಡಿಯಲ್ಲಿ ಯಾವ ರೀತಿಯಲ್ಲಿ ಜನರಿಗೆ ಲೋನ್ ಕೊಡ್ಬೋದು, ವಸೂಲಾತಿ ಕ್ರಮ ಏನು ಅನ್ನುವಂಥದ್ದನ್ನು ಒಂದು ಜಾಗೃತಿಯನ್ನು ಮೂಡಿಸುವಂಥ ಕೆಲಸ ಉಚಿತ ಕಾನೂನು ನೆರವಿನ ಘಟಕ ಏನಿದೆ ಅದ್ರ ಮೂಲಕ ಸರ್ಕಾರ ಕಾನೂನು ಇಲಾಖೆಯಿಂದ ಮತ್ತು ವಿಶೇಷವಾಗಿ ಪೊಲೀಸ್ ಇಲಾಖೆಯಿಂದ, ವಿಶೇಷವಾಗಿ ಪೊಲೀಸ್ ಇಲಾಖೆ ಅಭಯ ನೀಡಬೇಕು. ನಿಮ್ಮ ಮನೆ ಹತ್ರ ಯಾರಾದರೂ ಬಂದರೆ ನಮಗೆ ದೂರು ಕೊಡಿ, ಮನೆ ಹತ್ರ ಬಂದು ದೌರ್ಜನ್ಯ ಮಾಡಿ ವಸೂಲಿ ಮಾಡಲಿಕ್ಕೆ ಕಾನೂನಲ್ಲಿ ಎಲ್ಲ ಅವಕಾಶ ಇದೆ ಅನ್ನೋವಂಥದ್ದನ್ನು ಒಂದು ಅಭಯ ನೀಡಬೇಕು ಅಂತ ಜಿಲ್ಲಾ ವರಿಷ್ಠಾಧಿಕಾರಿಗಳು, DIG, DGP ಮತ್ತು ರಾಜ್ಯ ಮಟ್ಟದಲ್ಲಿ ಕೂಡ ಗೃಹ ಇಲಾಖೆ ಭಾಳ ಇಲ್ಲದೇ ಇದು ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ಹೆಚ್ಚಾಗ್ತಾ ಹೋಗ್ತಾ ಹೋಗ್ತಾ ದೊಡ್ಡ ಅನಾಹುತಗಳಾದಾಗ ಇದನ್ನು ರಾಜ್ಯ ಮಟ್ಟದ ನ್ಯಾಷನಲ್ ಲೆವೆಲ್ ನ್ಯೂಸ್ ಹಾಕ್ತೀವಿ. ಪ್ರಾರಂಭದಲ್ಲೇ ಇದನ್ನು ಬೇರ್ ಸಮೇತ ಕೀಳದೆ ಹೋದರೆ ತುಂಬ ಜನರ ಬದುಕು ಸಂಕಷ್ಟಕ್ಕೀಡಾಗ್ತದೆ. ಆ ದೃಷ್ಟಿಯಿಂದ ಜನರ ಪರವಾಗಿ ನಾವು ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೀವಿ. ಮೈಕ್ರೋ ಫೈನಾನ್ಸಿನ ಹಾವಳಿ ಈ ಕೂಡಲೇ ತಪ್ಪಿಸಲು, ಅವರ ವಸೂಲಾತಿ ಕ್ರಮವನ್ನು ನಿರ್ಬಂಧಿಸಲು, ನಿಯಮಾನುಸಾರ ಅವರು ಎಷ್ಟು ಬಡ್ಡಿ ವಿಧಿಸಬೇಕು ಅನ್ನುವುದರ ಮೇಲೆ ನಿಯಂತ್ರಣ ಇಡಿ, ಸಾಧ್ಯವಾದರೆ RBI ಅಧಿಕಾರಿಗಳೊಂದಿಗೆ ಒಂದು ಸಭೆಯನ್ನು ನಡೆಸಿ ಒಂದು ಸೂತ್ರವನ್ನು ಈ ಕೂಡಲೇ ಪ್ರಕಟಿಸಬೇಕು ಅಂತ ಕೂಡ ತಮ್ಮ ಮೂಲಕ ನಾನು ಒತ್ತಾಯ.
ಈಗ ನೀವು ಕಂಟ್ರೋಲ್ ಇಲ್ಲ ಅಂದರೆ ಸರ್ಕಾರ ಕಂಟ್ರೋಲ್ ಇಲ್ಲ ಅಂತನಾ, ಅಥವಾ ಅವರೇ ಬಿಟ್ಟಿದ್ದಾರೆ ಮಾಡಲಿಕ್ಕೆ ಅಂತನಾ, ಪರ್ಮಿಷನ್ ಕೊಡೋಕ್ಕೆ?
ಈಗ ಯಾವುದೇ ಮೈಕ್ರೋ ಫೈನಾನ್ಸ್ಗಳು ಮಾಡಿದರೆ ಅವ್ರು ಲೈಸೆನ್ಸ್ ಮೂಲಕನೇ ಮಾಡಿರ್ತಾರೆ. ಆದರೆ ಅದರ ಮೇಲೆ ಬರ್ತಕ್ಕಂಥ ದೂರುಗಳನ್ನು ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ. ಅದರ ಪರಿಣಾಮನೇ ಇವತ್ತು ಅವರು ಎಗ್ಗಿಲ್ಲದೆ ಇವತ್ತು ಜನಗಳ ಮೇಲೆ ದೌರ್ಜನ್ಯ ಮಾಡಲಿಕ್ಕೆ ಕಾರಣ ಆಗಿದೆ, ಬೆದರಿಕೆ ಒಡ್ಲಿಕ್ಕೆ ಕಾರಣ ಆಗಿದೆ, ಮನೆಗಳಿಗೆ ಬೀಗ ಜಡಿಲಿಕ್ಕೆ ಕಾರಣ ಆಗಿದೆ. ರಕ್ಷಣೆಯ ಅಭಯ ಸರ್ಕಾರದಿಂದಿದ್ದಿದ್ರೆ ಇಂಥ ಪರಿಸ್ಥಿತಿ ಉದ್ಭವ ಆಗ್ತಿರಲಿಲ್ಲ.
ಗುಳೆ ಹೊರಟಿದೆ.
ಇಷ್ಟೆಲ್ಲ ಇಶ್ಯೂ ಆದ್ರೂ ಸರ್ಕಾರ ಒಂದು ಪ್ರತಿಕ್ರಿಯೆ ಕೊಡ್ತಿಲ್ವಲ್ಲ. ಮನೆಗಳು ಊರೂರುಗಳನ್ನೇ ಖಾಲಿ ಮಾಡ್ಕೊಂಡು ಹೋದ್ರು ಜನಗಳು, ಅವ್ರು ಅದ್ರ ಬಗ್ಗೆ ಮಾತಾಡ್ತಾ ಇಲ್ವಲ್ಲ ಯಾಕೆ?
ಅತ್ಯಂತ ಗಂಭೀರ ಸರ್. ಅದಕ್ಕೆ ಈ ಕೂಡಲೇ ಸ್ವತಃ ಮುಖ್ಯಮಂತ್ರಿಗಳ ಮನೆ ಪಕ್ಕದ ರಾಂಪುರ ಮನೆ ನಡೆದಿರ್ತಕ್ಕಂಥ ಊರುಗಳು ಮುಖ್ಯಮಂತ್ರಿಗಳ ಕ್ಷೇತ್ರದಲ್ಲಿ ನಡೆದಿದೆ ಅಂದರೆ ಮುಖ್ಯಮಂತ್ರಿಗಳು ಯೋಚನೆ ಮಾಡಬೇಕು.
ಹೌದು, ಸ್ವಂತ ಊರಲ್ಲೇ ಗುಳೆ ಹೋಗಿದ್ದಾರೆ.
ನೀವು ಸಾಲ ಕೊಡೋದು ಬೇಡ, ಭಾಗ್ಯ ಕೊಡೋದು ಬೇಡ, ಜನಕ್ಕೆ ಬದುಕಿನ ಕೊಡ್ರಿ, ಬದುಕಿನ ರಕ್ಷಣೆ ಕೊಡಿ. ಯಾರು ಇವರು ಮೈಕ್ರೋ ಫೈನಾನ್ಸ್ನವರು? ಇವ್ರ ಹಿನ್ನೆಲೆ ಏನು, ಎಲ್ಲಿಂದ ಬಂದಿದ್ದಾರೆ ಇವರೆಲ್ಲ?
20-25% ಬಡ್ಡಿ ಅಂದರೆ ಮೀಟ್ರ್ ಬಡ್ಡಿಗಿಂತ ಜಾಸ್ತಿ ಆಯಿತು ವರ್ಷಕ್ಕೆ ಆ್ಯನ್ಯುವಲ್. 30-40% ಅಂದರೆ 4-5% ಆಗೋಯ್ತಿದೆ ಒಂಚೂರು ಡಿಫಾಲ್ಟರ್ ಆಗ್ಬಿಟ್ರೆ.
ಸರ್, ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆನೂ 30% ಬಡ್ಡಿ ಆಗ್ತಾ ಇದೆಯಲ್ಲ, ಈಗ ಅದ್ರ ವಿರುದ್ಧ ಅಭಿಯಾನ ಆಗಿದೆ, ಎಲ್ಲ ಕಡೆ ಎಚ್ಚೆತ್ಕೊತಾ ಇದಾರೆ, ಸಾಲ ಕಟ್ಟಬೇಡಿ ಅಂತ ಅಂದ್ಬಿಟ್ಟು ಗ್ರೂಪ್ ಮಾಡಿ ಗ್ರೂಪಲ್ಲಿ ಸುದ್ದಿ ಆಗ್ತಾ ಇದ್ದಾರೆ.
ಒಂದು ನಿಯಮ ಧರ್ಮಸ್ಥಳ ಆಗಿರಲಿ ಯಾವುದಾದ್ರೂ ಆಗಿರಲಿ, ಒಂದು ನಿಯಮ ಸರ್ಕಾರ ಇಂಥ ಹಾವಳಿ ವಿರುದ್ಧ ನಾವಿದ್ದೇವೆ ಅಂದರೆ ಯಾರು ಮಾಡಿದ್ರೇನು, ಯಾರು ಮಾಡಿದ್ರೇನು, ಮೈಕ್ರೋ ಫೈನಾನ್ಸನ್ನು ತಗೊಳ್ಬೇಡಿ ಅಂತಕ್ಕಂಥ ಮನವಿಯನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಜನಕ್ಕೆ ಮಾಡ್ತಾ ಇದ್ದೀನಿ. ಅತ್ಯಂತ ಕೆಟ್ಟ ಜಾಲ ಇವತ್ತದು, ಜನರ ಬದುಕನ್ನು ಹಿಂಡಿ ಇಪ್ಪೆ ಮಾಡುವಂಥ ಒಂದು ಜಾಲ. ಭಾಳ ಸುಲಭವಾಗಿ ಲೋನ್ ಕೊಟ್ಟು ಅವ್ರ ಬದುಕನ್ನು ಹಿಂಡುವಂಥ ಒಂದು ವ್ಯವಸ್ಥೆ. ಈ ಕೂಡಲೇ ಜನ ಕೂಡ ಜಾಗೃತಿ ಆಗಬೇಕು. ಮುಗ್ಧ ಜನತೆ ಇದರ ನಡುವೆ ಹೋಗಿ ಸಿಲುಕಾಕಳದೇ ಇರೋ ರೀತಿ ಪ್ರಚಾರ ಆಂದೋಲನ ಕೂಡ ಆಗಬೇಕಂತಕ್ಕಂಥದ್ದು ನನ್ನ ಮನವಿ.
ಸಾಲ ತಗೊಳ್ಳಿ ಅಂತ ಅವರೇ ಆಮಿಷನೂ ಕೊಡ್ತಾರೆ, ಏನೇನೋ ಉಡುಗೊರೆಗಳು ಹೇಳಿ, ಅದು ಹೇಳಿ, ಮತ್ತೆ ಹೇಳಿ ಕೊಟ್ಟ ಮೇಲೆ ಈ ಥರದ ಕಿರುಕುಳಗಳು ನಡೀತಾ ಇರತ್ತೆ.
ಸರ್ಕಾರದ ಯಾವ್ಯಾವುದೋ ಕಾರಣಕ್ಕೆ ಇವತ್ತು ವಾರ್ತಾ ಮತ್ತು ಪ್ರಚಾರ ಇಲಾಖೆ ಇದೆ, ಯಾವ್ಯಾವುದೋ ಕಾರಣಕ್ಕೆ ಇವತ್ತು ಪ್ರಚಾರಗಳು ಮಾಡಿ ಅಡ್ವರ್ಟೈಸ್ಮೆಂಟ್ ಬೋರ್ಡ್ಗಳಿಗೆ ದುಡ್ಡು ಚೆಲ್ತಾರೆ.
ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ರಾಷ್ಟ್ರೀಕೃತ.
ಇವತ್ತು ಸರ್ಕಾರದಲ್ಲಿ ಇಷ್ಟು ಬಡ್ಡಿ ಕೊಡ್ತೀವಿ, ಇದರಲ್ಲಿ PLD ಬ್ಯಾಂಕಲ್ಲಿ ಕೊಡ್ತೀವಿ, ಇದರಲ್ಲಿ ಕೊಡ್ತೀವಿ ಅಂತಾರೆ. ಇಂಥ ಮೈಕ್ರೋ ಫೈನಾನ್ಸ್ಗಳನ್ನು ತಗೊಳ್ಬೇಕಾದ್ರೆ ಇಂಥ ನಿಯಮಗಳಿದೆ ಅನ್ನುವಂಥದ್ದನ್ನು ಇವತ್ತು ನೇರವಾಗಿ ಸೋಷಿಯಲ್ ಮೀಡಿಯಾ ಇದೆ, ಸೋಷಿಯಲ್ ಮೀಡಿಯಾ ಮೂಲಕ ಸರ್ಕಾರ ಮಾಡ್ಬೋದು, ಪ್ರಚಾರ ಆಂದೋಲನ ಮಾಡ್ಬೋದು. ಮತ್ತು ನೀವೇನಾದ್ರು ದೌರ್ಜನ್ಯ ಮಾಡಿದ್ರೆ ನೀವು ಹೆದರಬೇಡಿ ಅನ್ನುವಂಥ ಅಭಯನ ಜಿಲ್ಲಾ ಉಸ್ತುವಾರಿ ಸಚಿವರು ಈ ಕ್ಷಣಕ್ಕೂ ಮಾತಾಡ್ತಾ ಇಲ್ಲ. ಅಟ್ಲೀಸ್ಟ್ ಒಂದು ಅಭಯ ಕೊಡಬೇಕಾಗಿತ್ತು, ಅಭಯ ಕೊಡಬೇಕಾಗಿತ್ತು. ಪೊಲೀಸ್ ಅಧಿಕಾರಿಗಳು ಯಾರ್ರೀ ಮನೆ ಹತ್ರ ಬಂದು ದೌರ್ಜನ್ಯ ಮಾಡೋರು? ಇಂಥ ಪರಿಸ್ಥಿತಿ ಜನ ಊರು ಬಿಡ್ತಾರೆ ಅಂದರೆ ಎಷ್ಟು ಮಟ್ಟಕ್ಕೆ ಬೆದರಿಕೆ ಆಗ್ತಿರ್ಬೇಕು. ನಾನು ಮನೆ ಬಿಟ್ಟು ಹೋಗ್ತೀನಿ ಅಂದರೆ ಅವ್ರ ಟಾರ್ಚರ್ ಯಾವ ರೀತಿ ಇರಬೇಕು? ಇದನ್ನು ಯಾಕೆ ಸರ್ಕಾರ ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ ಅನ್ನೋದೇ ಪ್ರಶ್ನೆ. ಅತ್ಯಂತ ಗಂಭೀರವಾಗಿ ಪರಿಗಣಿಸಬೇಕು. ಭಾಳ ದೊಡ್ಡ ಅನಾಹುತ ಆಗಲಿಕ್ಕಿಂತ ಮುಂಚೆ ಸರ್ಕಾರ ಎಚ್ಚೆತ್ಕೊಂಡು ಈ ಜನರ ರಕ್ಷಣೆಗೆ ಬರದೆ ಹೋದರೆ ಮೈಕ್ರೋ ಫೈನಾನ್ಸ್ ಅಂತಕ್ಕಂಥದ್ದು ಇಡೀ ಜನರ ಬದುಕನ್ನು ಇವತ್ತು ನುಂಗಾಕ್ಲಿಕ್ಕೆ ಹೊರಟಿರ್ತಕ್ಕಂಥ ಒಂದು ದೊಡ್ಡ ಮಾಫಿಯಾ ಅದು.